ಊರಿನ ಕೆರೆಯನ್ನ ತುಂಬಿಸಲು ಅಧಿಕಾರಿಗಳು ಮತ್ತು ಶಾಸಕರು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅಂತ ಈಗ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಸಿಡಿದೆದ್ದಿದ್ದಾರೆ. ಮಂಡ್ಯದ ಮದ್ದೂರಿನ ಹೊಸಕೆರೆ ಗ್ರಾಮದಲ್ಲಿ ರೈತರು ಪ್ರತಿಭಟನೆ ಕೂಡ ನಡೆಸಿದ್ದಾರೆ. ಮಳೆ ಬರ್ತಿದ್ರೂ ಕೂಡ ಕೆರೆ ತುಂಬಿಸಲು ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಿದ್ದಾರೆ. ಕೆರೆ ತುಂಬಿಸದಿದ್ರೆ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕ್ತೇವೆ ಅಂತ ರೈತರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇತ್ತ ಕೆಆರ್ಎಸ್ ಡ್ಯಾಮ್ ತುಂಬಿದೆ, ಮಳೆ ಬರ್ತಾ ಇದೆ, ಆದ್ರೂ ಕೂಡ ಕೆರೆ ಖಾಲಿ ಖಾಲಿಯಾಗಿದೆ. ಕಳೆದ ಬಾರಿ ಕೂಡ ಕೆರೆ ಬತ್ತಿದ್ರಿಂದ ನಾವು ಬೆಳೆಗಳನ್ನ ಬೆಳೆದಿಲ್ಲ, ಕೆರೆ ತುಂಬಿಸ್ತಾ ಇಲ್ಲ ಅಧಿಕಾರಿಗಳು. ಕೆರೆ ಏನಾದ್ರೂ ತುಂಬಿಸದೇ ಇದ್ರೆ ಈ ಬಾರಿಯೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡ್ತೇವೆ, ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕ್ತೇವೆ ಅಂತ ರೈತರು ಎಚ್ಚರಿಕೆಯನ್ನ ನೀಡಿದ್ದಾರೆ.
ನೀರು ಕೊಡದ ಇಂಜಿನಿಯರ್ಗೆ, ನೀರು ಕೊಡದ ಇಂಜಿನಿಯರ್ಗಳಿಗೆ, ನೀರು ಕೊಡದ
SRBC ನಾಲದಲ್ಲಿ ನಮಗೆ ಸಂಕ್ರಾಂತಿವರೆಗೂ ಒಂದು ಬೆಳೆಗೆ ನೀರು ಬರ್ತಿತ್ತು ಬುದ್ಧಿ. ಆ ನೀರನ್ನ ನಾವು ತಗೊಂಡು ಮಳೆಗಾಲ ನಡೆಸ್ತಿತ್ತು. ಇವತ್ತು ಮಳೆಗಾಲ ಇಲ್ಲ, ಆದ ಕಾರಣ ಅಂತರಿಂದ ನಮಗೆ ತೊಂದರೆ ಆಗದೆ ಅಂತ ನಾವು ಹೇಳ್ಕೋಬೋದು. VC ನಾಲೆಯಿಂದ ಕೆರಗೋಡು ಬ್ರಾಂಚ್ 24ನೇ ಡಿಸ್ಟ್ರಿಬ್ಯೂಟ್ರಿ 4ನೇ ಮೈನರ್ 13ನೇ ಗ್ರೇಡ್ನಿಂದ ಒಂದು ಬಿಡ್ಗಂಡಿ ಮಡಗಿಸ್ತು. ಯಾರ ಕೈಲಿ? ನಮ್ಮ ಇವ್ರ ಕೈಲಿ ಅಲ್ಲ ಅಲ್ಲ ಅಲ್ಲ, ದೇವೇಗೌಡರ ಕೈಲೇ ನಾವು ಅವರು ಮಾಡಿಸ್ಕೊಟ್ರು. ಅದ್ರ ಮೂಲಕ ನಮಗೆ ಬೇಸಿಗೆನಲ್ಲಿ ಮಳೆಗಾಲದ್ದು ಇಲ್ಲಿ ಬರ್ತಿತ್ತು SRBC ನಾಲದಲ್ಲಿ. ಆ ನಾಲದಲ್ಲಿ ಬೇಸಿಗೆನಲ್ಲಿ ಫೆಬ್ರವರಿ, ಮಾರ್ಚ್, ಏಪ್ರಿಲ್ನಲ್ಲಿ ನಮಗೆ ಮೂರಂತ ನಮಗೆ ನೀರನ್ನು ಕೊಟ್ಟು ಕಾಪಾಡ್ತಿದ್ರು. ಅವು ಹೋದ ವರ್ಷ ನೀರಿಲ್ಲ ಅಂದ್ಬಿಟ್ಟು ತಟಸ್ಥ ಮಾಡಿಬಿಟ್ರು. ನಾವ್ಯಾರು ಏನೂ ಮಾಡೋಕ್ಕಾಗಲಿಲ್ಲ, ಎಲ್ಲ ಬೆಳೆ ಒಬ್ಬರು ನಾವು ಮಾಡಿಲ್ಲ. ಈ ಸಾರಿ ಕಟ್ಟೆ KRS ತುಂಬಿ ಕೊನೆ ಭಾಗಕ್ಕೆ ಈಗಾಗಲೇ ಮೂರನೇ ಹಂತ ಬಂದಿರ್ತಕ್ಕಂಥದ್ದು. ಕೊನೆ ಭಾಗಕ್ಕೆ ಬಿಡ್ಗಂಡಿ ನೋಡ್ತಾ ಕುಂತಿದ್ದೆ ನಾನು ಒಬ್ಬ.
ನಾಲೆ ಕೊತ್ತನಹಳ್ಳಿ, ಹೊಸಕೆರೆ, ಮಾರ್ಸಿಂಗ್ನಹಳ್ಳಿ ಮತ್ತು VC ನಾಲೆ ಬಯಲಾಗಿರೋದ್ರಿಂದ ಕಾಲುವೆ ಎಲ್ಲ ಹೂಳು ತುಂಬಿಕೊಂಡು ನೀರು ಮುಂದಕ್ಕೆ ಸಾಗ್ತಾ ಇಲ್ಲ. ಈ ಸ್ಥಳೀಯ MLA ಆಗಿದ್ದು ನಮ್ಮ ಕದಲೂರಿನ MLA ಅವರೇ ಆಗಿರೋದ್ರಿಂದ ಅವರು ಈ ಕಡೆ ಗಮನ ಹರಿಸಿ ಸ್ವಲ್ಪ ಎಚ್ಚೆತ್ತುಕೊಂಡು ಕೆರೆ ತುಂಬಿಸಿಕೊಡ್ಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇವೆ.
ಹೊಸಕೆರೆ ಗ್ರಾಮ ನಮ್ಮದು ಲಾಸ್ಟು ಕಡೆ ಕೊನೆ ಟೈಲೆಂಡು. ನಮಗೆ KRS ಅಲ್ಲಿ ನೀರು ತುಂಬಿರೋದ್ರಿಂದ ಮತ್ತು ತಮಿಳ್ನಾಡಿಗೆ ನೀರು ಕೊಡ್ತಾ ಇರೋದ್ರಿಂದ VC ನಾಲೆಯಿಂದ ನೀರು ಬರ್ತಾ ಇರೋದ್ರಿಂದ ನಮ್ಮ ಕಡೆ ನಾಲೆ ಆಗಿರೋದ್ರಿಂದ ನೀರ ನಮಗೆ ಅಧಿಕಾರಿಗಳೇ ಆಗಲಿ ಮತ್ತು ರಾಜಕಾರಣಿಗಳಲ್ಲಿ ನೀರನ್ನು ಕೊಡ್ತಾ ಇಲ್ಲ ನಮಗೆ. ನಾವೇನು ಕರ್ಮ ಮಾಡಿದವು, ನಮ್ಗೆ ಹೋದ ಸತ್ತು ನೀರು ಕೊಟ್ಟಿಲ್ಲ, ಈ ಸತ್ತು ನೀರಿಲ್ಲ, ನಮ್ಮ ಬೆಳೆ ಎಲ್ಲ ಒಣಗ್ತಾವೆ. ಈಗ ಎಲ್ಲ ಪೈರು ಒಟ್ಲಾಕೊಂಡಿದ್ದೀವಿ, ಎಲ್ಲ 20,000 50,000 ಒಬ್ರದ್ದು ಖರ್ಚಾಗದೆ. ಯಾವ ಒಂದು ಕೊಡ್ತಾನೆ, ಯಾವ ಕೊಡ್ತಾನೆ?
ಕೊಡ್ತಾರೆ ಇವ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.